ಇಂದಿನ ಯುವಕರು ಹೆಚ್ಚಾಗಿ Gym ಗೆ ಹೋಗೋದು ಒಂದು ಅಭ್ಯಾಸ, ಅದು ಸಹಜ ಕೂಡ. ಅದು ಹೆಚ್ಚಾಗಿ ಒಂದು 16 ಅಥವಾ 17 ವಯಸ್ಸರಿಂದ ಹಿಡಿದು ಒಂದು 30-35 ವರ್ಷದವರೆಗೆ ಈ ಬಾಡಿ ಬಿಲ್ಡಿಂಗ್, Gym ಅಥವಾ ವ್ಯಾಯಾಮ ಇವೆಲ್ಲ ಹೋಗ್ಬೇಕು, ಆರೋಗ್ಯ ಕಾಪಾಡ್ಕೋಬೇಕು, ತಾನು ಚೆನ್ನಾಗಿ ಕಾಣ್ಬೇಕು, ಬಾಡಿ ಚೆನ್ನಾಗಿರ್ಬೇಕು, ನನ್ನ biceps, triceps, thighs, abdomen, six pack ಇರ್ಬೇಕು, ಎಲ್ಲ ಆಸೆ ಇರ್ತದೆ, ಅದು ಸಹಜ ಕೂಡ. ಆದ್ರಿಂದ ಕೆಲವರು ಅದು ಗ್ರಾಮೀಣದಲ್ಲಾಗ್ಬೋದು ಅಥವಾ ಹಳ್ಳಿಗಳಲ್ಲಾಗ್ಬೋದು ಅಥವಾ ಸಿಟಿಯಲ್ಲಾಗ್ಬೋದು, ಯುವಕರು ಬೇರೆ ಬೇರೆ ರೀತಿಯ ವ್ಯಾಯಾಮ ಅಥವಾ ಬಾಡಿ ಬಿಲ್ಡಿಂಗ್ ಅಥವಾ ಬೇರೆ ನೋಡ್ತಿರ್ತಾರೆ. ಹಳ್ಳಿಗಳಲ್ಲಿ ಅವರದೇ ಆದಂತ ಒಂದು ಕಸರತ್ತು ಅಥವಾ ಕುಸ್ತಿ ಮುಂತಾದಗಳು ಕ್ರೀಡೆಗಳು ಅವೆಲ್ಲಾನು ಇರ್ತವೆ, ಅದನ್ನ ಆಡ್ತಾರೆ. ಆದ್ರೆ ಸಿಟಿಯಲ್ಲಿ ಹೆಚ್ಚಾಗಿ ಜನ ಹೋಗೋದು Gym ಗೆ ಮತ್ತೆ ಅಲ್ಲಿ ಬಾಡಿ ಬಿಲ್ಡಿಂಗ್ ಇತ್ಯಾದಿ. ಕೆಲವರು ಬಾಡಿ ಬಿಲ್ಡಿಂಗ್ ಮಾತ್ರ ಮಾಡ್ಬೋದು, ಕೆಲವರು ಬರೀ ಎಕ್ಸಸೈಸು ಮತ್ತೆ ಹೀಗೆ ಮಾಡ್ಕೊಂಡು ಕೂಡ ವಾಪಸ್ ಬರೋರು ಕೂಡ ಇರ್ತಾರೆ. ಆದ್ರೆ ನಮ್ಮಲ್ಲಿ ಹೆಚ್ಚಿನ ಜನ ಇತ್ತೀಚೆಗೆ ನಾವು ನೋಡ್ತಾ ಇರೋ ಹಾಗೆ ಕೆಲವು ನೋವು ಮತ್ತು ಸಾವುಗಳು ಈ ಯುವಕರಲ್ಲಿ ಕಂಡು ಬಂದಿದೆ. ಅದು ಯಾತಕ್ಕೆ ಅಂತ ನಾವು ಕಾರಣ ಹುಡ್ಕೋದಾ ಅಥವಾ ಆ ತರ ಆಗದೆ ಇರೋದಕ್ಕೆ ನಾವು ಎಚ್ಚರಿಕೆ ವಹಿಸೋದಾ ಅನ್ನೋದು ಮುಖ್ಯ ಆಗತ್ತೆ. ಕಾರಣ ತಿಳಿತಾ ಹೋದ್ರೆ ನಾವು ಏನು ಮಾಡಕ್ಕಾಗಲ್ಲ. ಕೆಲವೊಮ್ಮೆ ಯಾವುದೇ ಕಾರಣ ಗೊತ್ತಾಗದೆ ಇರಬಹುದು. ನಾನು ಡಾಕ್ಟರ್ ಪ್ರಸಾದ್, ಹಾಗಾಗಿ ಹೇಳ್ತೇನೆ. ಆದ್ರೆ ಎಚ್ಚರಿಕೆ ತಗೊಳ್ಳೋದ್ರಿಂದ ಕೆಲವುಗಳನ್ನ ನಾವು ಏನಾಗ್ಬೋದು ಅನ್ನೋದನ್ನ ಮೊದಲೇ ನಾವು ನಿರ್ಧಾರ ಮಾಡ್ಬೋದು. ಆ ಎಚ್ಚರಿಕೆಯಿಂದ ನಾವು ಬೇಕಾದ ರೀತಿ ನಾವು ಮುಂಜಾಗ್ರತೆ ಕ್ರಮವನ್ನ ತೆಗೆದುಕೊಳ್ಳಬಹುದು. ಮೊದಲನೇದಾಗಿ ಏನಂದ್ರೆ, ಕೆಲವು ರಾಷ್ಟ್ರಗಳಲ್ಲಿ ಈ Gym ಅಥವಾ ಬೇರೆ ಒಂದು ಕ್ರೀಡೆ ಏನೇ ಮಾಡ್ಬೇಕಿದ್ರು ಒಂದು ವೈದ್ಯಕೀಯ ತಪಾಸಣೆ, ಅವರಿಂದ ಒಂದು ಸರ್ಟಿಫಿಕೇಟ್ ಬೇಕಾಗತ್ತೆ. ಅದನ್ನ ನೋಡಿಯೇ ಅವರಿಗೆ ಆ ವ್ಯಕ್ತಿಗೆ ಬೇರೆ ಏನಾದ್ರೂ ಕಾಯಿಲೆ ಇದ್ರೆ ಅಥವಾ ಬೇರೆ ಯಾವ್ದಾದ್ರು ಸಮಸ್ಯೆಗಳಿದ್ರೆ ಅದನ್ನ ಎಷ್ಟು ಮಟ್ಟಿಗೆ ಅವನ ವ್ಯಾಯಾಮ ಅಥವಾ ಕಸರತ್ತು, ಬಾಡಿ ಬಿಲ್ಡಿಂಗು ಅಥವಾ ಬೇರೆ ಬೇರೆ ರೀತಿ ಮಾಡಬಹುದು ಅನ್ನೋದನ್ನ ಅವ್ರು ಹೇಳಿರ್ತಾರೆ, ನಮೂದನೆ ಮಾಡಿರ್ತಾರೆ. ಅದೇ ತರನೇ ತರಬೇತಿದಾರರು ಅಥವಾ Gym trainer ಅಥವಾ ಬೇರೆಯವರು ಅವರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹೇಳಿ ಅವರ ಹತ್ರ ಆ ರೀತಿ ಮಾಡೋದುಂಟು. ಆದ್ರೆ ನಮ್ಮಲ್ಲಿ ಆ ರೀತಿ ಯಾವುದೇ ಒಂದು ಕ್ರಮ ಇಲ್ಲ. ಯಾರು ಬೇಕಾದ್ರೂ ಸ್ವಯಂ ಆಸಕ್ತಿಯಿಂದ ಅಥವಾ ಸ್ನೇಹಿತರ ಪ್ರೇರಣೆ ಅಥವಾ ಪ್ರೋತ್ಸಾಹದಿಂದ ಬಂದು ಸೇರ್ಕೊಂಡು Gym ಅಥವಾ ಬಾಡಿ ಬಿಲ್ಡಿಂಗ್ ಮುಂತಾದನ್ನ ಮಾಡ್ತಾರೆ. ಇದು ಬಹಳ ಪ್ರೋತ್ಸಾಹಕವಾದ ಅವರು ಮಾಡುವಂತ ಕ್ರಿಯೆ ಅಥವಾ ಯಾವ ಮಾಡುವಂತ ಈ ಕ್ರೀಡೆ, ಬಾಡಿ ಬಿಲ್ಡಿಂಗ್, Gym ಹೋಗೋದು ಅದೆಲ್ಲಾನು ಯಾವಾಗ್ಲೂ ಪ್ರೋತ್ಸಾಹಕವಾಗಿರ್ಬೇಕು. ಆದ್ರೆ ನಾವು ಇತ್ತೀಚೆಗೆ ನಾವು ನೋಡ್ತಾ ಇರೋ ಹಾಗೆ ಯಾವುದೋ ಒಂದು ಹೃದಯ ಸಂಬಂಧಿತ ಕಾಯಿಲೆಗಳು ಅಥವಾ ಬೇರೆ ರೀತಿಯ ಕಾಯಿಲೆಯಿಂದ ಸಡನ್ ಆಗಿ ಚೆನ್ನಾಗಿ ಇದ್ದವರೇನೆ, ಮೊದಲೇ ಚೆನ್ನಾಗಿ ಆರೋಗ್ಯವಾಗಿದ್ದವರು ಕೂಡ ಅಲ್ಲೇ ತಕ್ಷಣ ಕುಸಿದು ಸಾವನ್ನಪ್ಪಿರೋದನ್ನ ನಾವು ಗಮನಿಸ್ತಾನೆ ಇದೀವಿ. ಇದನ್ನೆಲ್ಲ ನೋಡಿದ್ರೆ ನಾವು ವ್ಯಾಯಾಮ ಅಥವಾ Gym ಅಥವಾ ಬಾಡಿ ಬಿಲ್ಡಿಂಗ್ ಇದನ್ನ ಮಾಡ್ಬೇಕಾದ್ರೆ ಅಥವಾ ಗ್ರಾಮೀಣದಲ್ಲಿ ಆಟ, ಕುಸ್ತಿ ಎಲ್ಲ ಮಾಡ್ಬೇಕಾದ್ರೆ ಕೆಲವು ಎಚ್ಚರಿಕೆಗಳನ್ನ ವಹಿಸೋದು ಮುಖ್ಯ ಅಂತ ಅನ್ಸುತ್ತೆ. ಅದರಲ್ಲಿ ಮೊದಲನೆಯದಾಗಿ ಸಾಧ್ಯವಾದ್ರೆ ವೈದ್ಯಕೀಯ ತಪಾಸಣೆಯನ್ನ ಮಾಡಿಸ್ಕೊಳ್ಳಿ. ಅದು ಮೊದಲೇ ಮಾಡಿಸ್ಕೊಂಡು ಹೋದ್ರೆ ಇನ್ನು ಒಳ್ಳೇದು. ಅದಿಲ್ಲದೆ ಇದ್ರೆ ಕನಿಷ್ಠ 6 ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಒಂದ್ಸಲ ನೀವು ನಿಮ್ಮಲ್ಲಿರುವ ಅಂದ್ರೆ ನಿಮ್ಮ ಬಾಡಿ ಚೆಕಪ್ ಮಾಡಿಸ್ಕೊಂಡ್ರೆ ಅದು ಹೆಚ್ಚಾಗಿ ಬ್ಲಡ್ ಪ್ರೆಷರು ಮತ್ತೆ ಹಾರ್ಟ್ ಅಥವಾ ಹೃದಯದ ಏನಾದ್ರು ತೊಂದರೆ, ಅದರ ಶಕ್ತಿ, ಸಾಮರ್ಥ್ಯ ಇವನ್ನ ತಿಳ್ಕೊಳ್ಳೋದು ಒಳ್ಳೆಯದು. ಅದೇ ರೀತಿ ಏನಾದ್ರು ನರಗಳ ದೌರ್ಬಲ್ಯ ಅಥವಾ ಮಾಂಸಖಂಡಗಳ ದೌರ್ಬಲ್ಯ, ಕೀಲುಗಳ ಸಮಸ್ಯೆ ಇದ್ರೂ ಕೂಡ ಅದನ್ನ ತಿಳ್ಕೊಂಡು ವ್ಯಾಯಾಮ ಅಥವಾ ಜಿಮ್ ಅಥವಾ ಮುಂತಾದಗಳನ್ನ ಮಾಡೋದು ಬಹಳ ಒಳ್ಳೆಯದು. ಇಲ್ಲ ಅಂದಿದ್ರೆ ಕೆಲವೊಮ್ಮೆ ಅಪಾಯ ಆಗುವಂತ ಸಾಧ್ಯತೆ ಇರುತ್ತದೆ. ಎರಡನೆಯದಾಗಿ ಏನಂತಂದ್ರೆ, ನಾವು ಈ ಜಿಮ್ ಇದು ಏನೇ ಮಾಡ್ಬೇಕಿದ್ರು ಆಗಾಗ ಗುಟುಕು ನೀರ್ ಕುಡಿಬೇಕು. ನಾವು ಬೆಳಿಗ್ಗೆನೆ ಎದ್ದು ಒಂದು ಲೀಟರ್ ನೀರ್ ಕುಡಿತೇನೆ, 2 ಲೀಟರ್ ನೀರ್ ಕುಡಿತೇನೆ, ಅದಾದ ನಂತರ ಜಿಮ್ ಬರ್ತೇನೆ ಅಂತ ಹೇಳೋದು ಸರಿ ಇರಬಹುದು. ಆದ್ರೆ ಎಲ್ಲಾ ವ್ಯಕ್ತಿಗೂ ಕೂಡ 1 ಲೀಟ್ರು ಅಥವಾ ಅರ್ಧ ಲೀಟ್ರು ಎಲ್ಲ ಮೊದಲೇ ಕುಡಿದು ಬರುವಂತ ಸಾಮರ್ಥ್ಯ ಇಲ್ಲದೆ ಇರಬಹುದು. ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ಕೆಲವರು ಬರೀ ಒಂದ್ ಲೋಟ 200 ml ಅಷ್ಟೇ ಕುಡಿಯೋದಿರುತ್ತೆ. ಆದ್ರೆ ಮುಖ್ಯವಾಗಿ ಗಮನಿಸಬೇಕಾದ್ದು, ನೀವು ಬೆಳಗ್ಗೆ ಕುಡ್ದಿದ್ದೀರೋ ಅಥವಾ ವ್ಯಾಯಾಮಕ್ಕೆ 2 ಅವರ್ ಮೊದಲು ಕುಡ್ದಿದ್ದೀರೋ ಮುಖ್ಯ ಅಲ್ಲ. ವ್ಯಾಯಾಮ ಅಥವಾ ದೇಹದಾರ್ಢ್ಯ ಮಾಡ್ಬೇಕಾದ್ರೆ ಆಗಾಗ ಗುಟುಕು ಗುಟುಕು ನೀರನ್ನ ಸ್ವಲ್ಪ ಸ್ವಲ್ಪವೇ ಬಾಯಿ ತೇವಾಂಶ ಆರಿ ಗಂಟ್ಲಿಂದ ಒಳಗಡೆ ಹೋಗುವಂಥದ್ದು. ಇದು ನಾವು ತಗೊಳ್ಕೊಳ್ಳುವಂತ ಶ್ವಾಸದಿಂದ ಹಿಡಿದು ನಮ್ಮ ದೈಹಿಕವಾಗಿ ಒಂದು ಹುರುಪನ್ನು ಕೂಡ ಕೊಡುತ್ತೆ. ಹಾಗಾಗಿ ನಮಗೆ ಮುಂದೆ ಏನಾದ್ರೂ ಒಂದು ಬೇರೆ ಎಕ್ಸಸೈಸು ಅಥವಾ ಬೇರೆ ಏನ್ ಮಾಡ್ಬೇಕಾದ್ರೂ ಬಹಳ ಚಟುವಟಿಕೆ ಆಗಿರುತ್ತೆ. ಎರಡನೆಯದಾಗಿ ಎಚ್ಚರಿಕೆಗಳನ್ನ ನಾವು ಗಮನಿಸ್ಬೇಕು. ನಾವು ಎಷ್ಟೇ ಆರೋಗ್ಯವಂತರಾಗಿದ್ರು ಕೆಲವೊಮ್ಮೆ ನಾವೇನಾದ್ರೂ ವ್ಯಾಯಾಮ ಅಥವಾ ಬೇರೆ ಟ್ರೆಡ್ಮಿಲ್ ಅದು ಇದು ಎಕ್ಸಸೈಸ್ ಯಾವುದೇ ಅಥವಾ ಮಾಡ್ಬೇಕು ಅಥವಾ ಆಟ ಆಡ್ಬೇಕಾದ್ರೆ ಯಾವುದೇ ಆಗ್ಬೇಕಾದ್ರೂ ಅನಾವಶ್ಯಕ ಯಾವುದೂ ಗೊತ್ತಿಲ್ಲದೇನೆ ಬಹಳ ಸುಸ್ತಾಗ್ತಾ ಇರುವಂತದ್ದು, ಏನೋ ನಿಶಕ್ತಿ ಆಗ್ತಾ ಇರುವಂತದ್ದು, ಸಡನ್ ಆಗಿ ಏನೋ ಆಸಕ್ತಿ ಇಲ್ಲದೆ ಇರೋ ತರ ಏನೋ ಚಕ್ಕರೋ ಆ ತರ ಏನಾದ್ರು ಬಂದ್ರೆ ತಕ್ಷಣ ನಿಲ್ಲಿಸಿ ಒಂದ್ ಕಡೆ ಕುಳಿತುಕೊಳ್ಳಿ. ಸಾಧ್ಯ ಆದ್ರೆ ನಿಮ್ಮ ಹತ್ತಿರದಲ್ಲ ತರಬೇತಿಯರಿಗೆ, ನಿಮ್ಮ ತರಬೇತಿದಾರರಿಗೆ ನೀವು ಏನಾಗ್ತಿದೆ ಅಂತ ಹೇಳಿ. ಅವರು ಈಗಾಗ್ಲೇನೆ ಅದರಲ್ಲಿ ಟ್ರೈನಿಂಗ್ ತಗೊಂಡಿರೋದ್ರಿಂದ ನಿಮ್ಗೆ ಏನ್ ಆಗ್ತಿರ್ಬಹುದು, ಯಾವ್ದು ಉತ್ತಮ ಅನ್ನೋದನ್ನ ಅವರು ಗಮನಿಸಿ ಇಮಿಡಿಯೇಟ್ ಆಗಿ ಅಟೆನ್ಷನ್ ಕೊಡ್ತಾರೆ. ಇಲ್ಲ ಅಂದ್ರೆ ನೀವು ಮನೆಗೆ ಹೋಗಿ ವಿಶ್ರಾಂತಿ ಪಡೆದು ವೈದ್ಯರ ಸಲಹೆಯನ್ನ ಪಡೆದುಕೊಳ್ಳಬಹುದು. ಎರಡನೆಯದಾಗಿ ತಲೆ ಚಕ್ಕರ್ ಬರುವುದು ಅಥವಾ ಯಾವ್ದು ಕಾರಣ, ಮೊದ್ಲಷ್ಟೆಲ್ಲ ಬೆವರ್ತಾ ಇರ್ಲಿಲ್ಲ, ಇವತ್ತು ಸಿಕ್ಕಾಪಟ್ಟೆ ಬೆವರ್ತಾ ಇದ್ದೀನಿ, ಯಾಕೋ ಒಂದ್ ರೀತಿ ಸುಸ್ತಾಗ್ತಾ ಇದೆ, ಒಂಥರ ಎದೆ ಹಿಡ್ಕೊಂಡಂಗ ಆಗತ್ತೆ, ಒಂಥರ ವಾಕರಿಕೆ ಬರುವಂಗ ಆಗತ್ತೆ, ಅಥವಾ ಏನೋ ಬೀಳೋ ಹಾಗಾಗತ್ತೆ, ಇವೆಲ್ಲಾನು ಅಪಾಯದ ಎಚ್ಚರಿಕೆಗಳು. ಅದು ನಾನೀಗಾಗ್ಲೇ ಹೇಳ್ದಂಗೆ ಅವ್ರೇನೋ 40 ವರ್ಷ ಆಗ್ಬೇಕಾದೇನಿಲ್ಲ, 18ರಿಂದ 30 ವರ್ಷದೊಳಗೂ ಅಥವಾ 35 ವರ್ಷದೊಳಗೂ ಕೂಡ ಈ ರೀತಿಯ ಅನುಭವಗಳು ಆಗ್ಬಹುದು. ಇದು ಎಚ್ಚರಿಕೆ ಕರೆಗಂಟೆ ಅಂತ ತಿಳ್ಕೋಬಹುದು. ಎಲ್ಲಾರ್ಗೂ ಈ ತರ ಇದ್ದವರಿಗೆ ಅಪಾಯ ಇರುತ್ತಾ ಅಂತ ಹೇಳಿದ್ರೆ ಹೇಳಕ್ಕಾಗಲ್ಲ. ಕೆಲವು ಅನುವಂಶೀಯ ಕಾಯಿಲೆಗಳು ನಾವು ಪರೀಕ್ಷೆ ಮಾಡಿಸಿದಾಗ ಕೂಡ ಸರಿ ಇದ್ದು ತದನಂತರ ಕೆಲವು ವಯಸ್ಸಿನ ನಂತರ ಕಂಡು ಬರುವಂತ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಅದನ್ನ ನಾವು ಮೊದಲೇ ಪರೀಕ್ಷೆ ಮಾಡಿಸ್ಕೊಂಡ್ರೆ ಅಥವಾ ಅದ ನಂತರ ಬರುವಂತದನ್ನು ನಾವು ಈ ಅಪಾಯದಿಂದ ತಡೆಗಟ್ಟಿ ನಮ್ಮ ಆರೋಗ್ಯದ ಕಡೆ ಗಮನ ಹರಿಸ್ಕೊಂಡು ನಾವು ಮುಂದೆ ಅದೇ ಜಿಮ್ ಅನ್ನ ಕಂಟಿನ್ಯೂ ಮಾಡಬಹುದು ಅಥವಾ ಈ ಎಕ್ಸರ್ಸೈಸ್ ಗಳನ್ನ ಕಂಟಿನ್ಯೂ ಮಾಡಬಹುದು. ಸಾಮಾನ್ಯವಾಗಿ ನಿದ್ದೆ ಮತ್ತೆ ಈ ಬಾಡಿ ಬಿಲ್ಡಿಂಗ್ ಮತ್ತೆ ವ್ಯಾಯಾಮ ಇಂಪಾರ್ಟೆಂಟ್. ಕನಿಷ್ಠ ಒಬ್ಬ ವ್ಯಕ್ತಿಗೆ 6ರಿಂದ 8 ಗಂಟೆ ಕಾಲ ನಿದ್ದೆ ಮಾಡಬೇಕು. ಅವನು ರಾತ್ರಿ ಯಾವ್ದೋ ಪಾರ್ಟಿ ಹೋಗಿ ಎಲ್ಲೋ ಹೋಗಿ 12:30 ಗಂಟೆ ಮಲ್ಕೊಂಡು ಬೆಳಗ್ಗೆ 5 ಗಂಟೆಗೆ ಬಂದು ಎಕ್ಸರ್ಸೈಸ್ ಮಾಡಿ ವ್ಯಾಯಾಮ ಎಲ್ಲ ಮಾಡ್ತೀನಿ, ನನ್ಗೆ ಅಭ್ಯಾಸ ಇದೆ ಅಂದ್ರೆ ಅದು ಸರಿಯಲ್ಲ. ಕನಿಷ್ಠ ನಿದ್ದೆ ಮಾಡಿ ದೇಹಕ್ಕೂ ಕೂಡ ವಿಶ್ರಾಂತಿ ಪಡೆದು ನಂತರ ಮಾಡೋದ್ರಿಂದಲೇ ಅದು ಒಳ್ಳೆಯದು. ಇಲ್ಲ ಅಂದ್ರೆ ದೇಹಕ್ಕೆ ಸ್ವಲ್ಪ ಅಪಾಯ ಇರುತ್ತೆ. ಮೂರನೇದಾಗಿ ಅಥವಾ ಇನ್ನೊಂದು ಹೇಳಬೇಕು ಅಂತಿದ್ರೆ, ಮದ್ಯಪಾನ ಮಾಡಿ ಅಥವಾ ಅಜೀರ್ಣವಾಗುವಂತ ಆಹಾರಗಳನ್ನೆಲ್ಲ ಹೆಚ್ಚು ಸೇವಿಸಿ ಒಂದು 3 ಗಂಟೆ ಅಥವಾ 4 ಗಂಟೆ ನಂತರ ಮತ್ತೆ ಬಂದು ನಾನು ವ್ಯಾಯಾಮ ಮಾಡ್ತೀನಿ ಅನ್ನೋದು ಸರಿ ಇಲ್ಲ. ಮದ್ಯಪಾನ ಮಾಡಿದ ನಂತರ ಅಥವಾ ಅತಿಯಾದ ಆಹಾರ ಸೇವನೆ ಅಜೀರ್ಣವಾಗಿರುವಂತ ಸಮಯದಲ್ಲಿ ಯಾವುದೇ ರೀತಿಯ ಬಾಡಿ ಬಿಲ್ಡಿಂಗ್ ಎಕ್ಸರ್ಸೈಸ್ ಈ ತರನ ಮಾಡಬಾರ್ದು. ಅದು ಒಳ್ಳೆಯದಲ್ಲ. ದೇಹದ ಜೀರ್ಣಾಂಗಕ್ಕೂ ತೊಂದರೆ ಆಗುತ್ತೆ, ಮತ್ತೆ ಬೇರೆ ರೀತಿಯ ವ್ಯವಸ್ಥೆಗಳಿಗೂ ಕೂಡ ಅಸ್ತವ್ಯಸ್ತವಾಗಿ ತೊಂದರೆ ಕಂಡು ಬರಬಹುದು. ಇದಲ್ಲದೆ ಆಗಾಗ ನಾವು ಪರೀಕ್ಷೆ ಮಾಡಿಸ್ಕೊಳ್ತಾ ಇರ್ಬೇಕು. ಅದ್ರ ಜೊತೆಗೆ ರಕ್ತ ಪರೀಕ್ಷೆ ಅವಶ್ಯಕತೆ ಇದ್ರೂ ಕೂಡ ಮಾಡಿಸ್ಕೊಳ್ತಾ ಇರ್ಬೇಕು. ಇವನ್ನೆಲ್ಲ ನೆನ್ಪಿಟ್ಕೊಳ್ಳಿ. ಆದ್ರೆ ಇದೆಲ್ಲ ಮಾಡಿದ್ರು, ಎಚ್ಚರಿಕೆ ಮಾಡಿದ್ರು ಕೆಲವು ಅಪಾಯಗಳನ್ನ ನಾವು ಸಾಧ್ಯಷ್ಟು ತಡೆಪಡ್ಕೋಬಹುದು. ಎಲ್ಲದಕ್ಕೂ ಕಾರಣಗಳು ಇದ್ರೂ ಕಾರಣಗಳು ಎಲ್ಲದಕ್ಕೂ ತಿಳಿಯೋದಕ್ಕೆ ಆಗೋದಿಲ್ಲ ಅನ್ನೋದನ್ನ ನೀವು ಗಮನಿಸ್ಬೇಕು. ಅದೇ ರೀತಿ ಕಾರಣನ ಕಂಡುಹಿಡಿಯೋ ಬದಲು ನಾವು ಎಚ್ಚರಿಕವಾಗಿದ್ರೆ ನಮ್ಮ ಆರೋಗ್ಯ ಸುಧಾರಿಸುತ್ತೆ. ಮತ್ತೆ ಅದು ಎಸ್ಪೆಷಲ್ ಯುವಕರಲ್ಲಿ ನಾವು ನೋಡೋದಕ್ಕೂ ಚೆನ್ನ, ನಮ್ಮ ಆರೋಗ್ಯನೂ ಉತ್ತಮ, ನಮಗೆ ಆಗುವಂತ ಮನಸ್ಸಿನ ಸ್ಥಿತಿ ಕೂಡ ಉತ್ತಮ ಆಗಿರುತ್ತೆ. ಆದ್ದರಿಂದ ನೀವು Gym ಗೆ ಹೋಗ್ಬೇಕಾದ್ರೆ ಅಥವಾ ಬೇರೆ ವ್ಯಾಯಾಮ ಮಾಡ್ಬೇಕಾದ್ರೆ ನೀವು ಸ್ವಲ್ಪ ಎಚ್ಚರಿಕೆಯಿಂದಿರಿ.